ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ ವಾಕಿಂಗ್ನ ವಿವಿಧ ಮೆಥಡ್ಗಳು, ಅಂದರೆ ಯಾವ ಯಾವ ರೀತಿಯಲ್ಲಿ ಯೋಗಿಕ್ ವಾಕನ್ನು ನಾವು ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಇದರಿಂದ ಏನೇನು ಉಪಯೋಗ ಇದೆ ತಿಳಿಸ್ತಾ ಹೋಗ್ತೀನಿ. ವಿಶೇಷವಾಗಿ ನೀವು ಸಣ್ಣ ಜಾಗ ಇರುತ್ತೆ ಮನೆಯಲ್ಲಿ, ತುಂಬ ನಡೆದಾಡೋದಕ್ಕೇನೂ ಆಗೋದಿಲ್ಲ, ಎಲ್ಲರ ಹತ್ರನೂ ಟ್ರೆಡ್ಮಿಲ್ ಅಥವಾ ಇನ್ನೊಂದು ಅವೈಲೇಬಲ್ ಕೂಡ ಇರೋದಿಲ್ಲ. ಟ್ರೆಡ್ಮಿಲ್ ಇದ್ದರೆ ಮನೆಯಲ್ಲೇ ವಾಕಿಂಗ್ ಮಾಡ್ಬೋದು. 5 ಕಿಲೋಮೀಟರ್ 8 ಕಿಲೋಮೀಟರ್ ಎಷ್ಟೋ ಒಂದಷ್ಟು ಒಂದು ಸ್ಪೀಡನ್ನು ಸೆಟ್ ಮಾಡ್ಕೊಂಡು ವಾಕಿಂಗ್ ಮಾಡ್ತಾ ಇರ್ಬೋದು. ಜಾಗಿಂಗ್ ಮಾಡ್ಬೋದು, ವಾಕಿಂಗ್ ಮಾಡ್ಬೋದು, ರನ್ನಿಂಗ್ ಮಾಡ್ಬೋದು. ಸ್ವಲ್ಪ ಅದರಲ್ಲೇ ಸ್ಲ್ಯಾಂಟ್ ಆಗಿ ನಡೆಯೋ ಥರ ಅಪಾರ್ಚುನಿಟಿ ಕೂಡ ಇರುತ್ತೆ. ಅದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಅದಿಲ್ಲ ಅಂದ್ರೆ ನೀವೇನು ಮಾಡ್ತೀರಾ? ಬನ್ನಿ ನೋಡೋಣ ಯಾವ್ಯಾವ ಮೆಥಡ್ಗಳಿದಾವೆ. ಕಾಲುಗಳನ್ನ ವಿಶೇಷವಾಗಿ ಈ ಪಾದದ ಭಾಗವನ್ನು ಯಾವ ಥರ ನಾವು ಸ್ಟ್ರೆಂಥನ್ ಮಾಡ್ಕೊಳ್ತಾ ವಾಕಿಂಗ್ನ ಪೂರ್ಣ ಲಾಭವನ್ನು ಕೂಡ ಪಡ್ಕೋಬಹುದು. ಹಾಗೆ ಮುಂದುವರೆದು ಇದನ್ನ ಇಂಟೆನ್ಸ್ ಆಗಿ ಮಾಡೋದು, ಅಂದ್ರೆ ಜಾಸ್ತಿ ಹೊತ್ತು ಮಾಡೋದು, ಲಾಭ ಆಗೋ ಥರ. ನಾವು ಹೊರಗಡೆ ಏನ್ ನಡೆದಾಡಿದ್ರೆ ಎಷ್ಟು ಲಾಭ ಆಗುತ್ತೆ ನಮಗೆ? ವಾಕಿಂಗ್ ಇಂದ ತುಂಬಾ ಲಾಭ ಇದೆ. ಶುಗರ್ ಕಡಿಮೆ ಮಾಡುತ್ತೆ, BP ಕಡಿಮೆ ಮಾಡುತ್ತೆ, ಸ್ಟ್ರೆಸ್ ಕಡಿಮೆ ಮಾಡುತ್ತೆ, ರಿಲೀಫ್ ಕೊಡುತ್ತೆ, ಗ್ಯಾಸ್ಟ್ರಿಕ್ ಕಡಿಮೆ ಮಾಡುತ್ತೆ, ಚಿಂತೆ ಟೆನ್ಷನ್ ಎಲ್ಲ ದೂರ ಆಗುತ್ತೆ ಮನಸ್ಸಿಂದ. ಈ ತರದ ಎಲ್ಲ ಪ್ರಯೋಜನಗಳು ವಾಕಿಂಗ್ ಇಂದ ಇದಾವೆ. ಆದ್ರೆ ಅದರ ಪ್ರಯೋಜನ ಪಡ್ಕೋಬೇಕು ಅಂದ್ರೆ ಮನೇಲಿ ಕುತ್ಕೊಂಡೇ ಪಡ್ಕೊಳ್ಳೋದು. ಅಂದ್ರೆ ನೀವೆಲ್ಲ ಹೊರಗಡೆ ಹೋಗ್ಬೇಕಾಗಿಲ್ಲ, ನಗರಗಳಲ್ಲಿ ಇರ್ತೀರಾ, ಸರಿಯಾದ ಜಾಗದಲ್ಲಿ ಇರೋದಿಲ್ಲ, ಹೊರಗಡೆ ಹೋಗೋದಕ್ಕೂ ಭಯ, ನಾಲ್ಕು ಜನ ಹಾರ್ನ್ ಮಾಡ್ತಾರೆ, ಟ್ರಾಫಿಕ್ ಪೊಲ್ಯೂಷನ್, ಈ ಥರದೆಲ್ಲ ತೊಂದರೆಗಳಿರ್ತಾವೆ, ಜನದಟ್ಟಣೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಿ ಎಲ್ಲಿದ್ದೀರೋ ಅಲ್ಲೇ ವಾಕಿಂಗ್ ಮಾಡೋದು, ವ್ಯಾಯಾಮ ಮಾಡೋದು, ಅಂದ್ರೆ ಆ ಥರದ ವಿಧಾನಗಳನ್ನ ಹೆಚ್ಚು ಹೆಚ್ಚು ಹೇಳ್ಕೊಡ್ತಾ ಹೋಗ್ತಾ ಇದ್ದೀನಿ. ಇದರಲ್ಲಿ ವಾಕಿಂಗ್ ಬಗ್ಗೆ ವಿಶೇಷ ಸ್ಟ್ರೆಸ್ ಇರುತ್ತೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮ್ಯಾಕ್ಸಿಮಮ್ ಬೆನಿಫಿಟ್ ಆಗೋ ಥರದ ಒಂದು ವಾಕಿಂಗ್ ಅನ್ನ ಇದರಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ಹೇಗೆ ನಾವು ವಾಕಿಂಗ್ ಮಾಡ್ಬೋದು ಅನ್ನೋದು. ಫಸ್ಟ್ ಟೈಪ್ ಆಫ್ ವಾಕು ಬಹಳ ಈಸಿ, ನಿಮ್ಗೆ ಗೊತ್ತಿದೆ, ನಡ್ಕೊಂಡು ಹೋಗೋದು ಆರಾಮಾಗಿ. ಈ ತರ 3 ಹೆಜ್ಜೆ ಹಿಂದಕ್ಕೆ, 3 ಹೆಜ್ಜೆ ಮುಂದಕ್ಕೆ. ತುಂಬಾ ಜಾಗ ಏನ್ ಬೇಕಾಗಿಲ್ಲ. ನಿಮ್ಮ ಯೋಗ ಮ್ಯಾಟ್ ಎಷ್ಟಿರುತ್ತೋ ಅಷ್ಟೇ ದೂರ ನೀವು ನಡೆದಾಡ್ಬೋದು ಆರಾಮಾಗಿ. ಯಾರು ಬೇಕಾದ್ರೂ ಮಾಡ್ಬೋದು ಅಂತ ತುಂಬಾ ಈಸಿ ಅಂತ ವಾಕಿಂಗ್ ಇದು, ಏನು ಟೆನ್ಷನ್ ಇಲ್ಲ. ಬಟ್ ಇಲ್ಲಿ ಒಂದು ಇನ್ಹಲೇಷನ್ ಪ್ರಿನ್ಸಿಪಲ್ ಇದೆ. ಅಂದ್ರೆ ಉಸಿರಾಟ ಮಾಡೋದಿದ್ರೆ ಯಾವ ತರ ಮಾಡ್ಬೇಕು ಇದರಲ್ಲಿ? ಕಾಲನ್ನ ಎತ್ತುವಾಗ ಉಸಿರನ್ನ ಒಳಗಡೆ ಎಳ್ಕೊತೀರಾ, ಕಾಲನ್ನ ಕೆಳಗಡೆ ಬಿಡುವಾಗ ಉಸಿರನ್ನ ಹೊರಗಡೆ ಬಿಡ್ತೀರಾ, ಕಾಲನ್ನ ಮೇಲೆ ತರ್ತೀರಾ, ಉಸಿರನ್ನ ಒಳಗಡೆ ಎಳ್ಕೊತೀರಾ, ಕಾಲನ್ನ ಕೆಳಗಡೆ ಬಿಡ್ತೀರಾ, ಉಸಿರನ್ನ ಹೊರಗಡೆ ಬಿಡ್ತೀರಾ, ಉಸಿರನ್ನ ಎಳ್ಕೊಂಡ್ರೆ ಉಸಿರನ್ನ ಹೊರಗಡೆ ಬಿಡ್ತೀರಾ. ಫಸ್ಟ್ ಟೈಪ್ ಆಫ್ ವಾಕಿಂಗ್ ಇದೆ. ಸ್ವಲ್ಪ ದೂರ ನಡಿಬೇಕು ಅಂದ್ರೆ ಈ ತರ ದೂರದ ಜಾಗವನ್ನು ಕೂಡ ನೀವು ಆಯ್ಕೆ ಮಾಡ್ಕೊಳ್ತೀವಿ.
ಪ್ರಿನ್ಸಿಪಲಿ ಇನ್ಹಲೇಷನ್ ಮತ್ತೆ ಎಕ್ಸಲೇಷನ್ ಒಂದೇ ತರ ಇರುತ್ತೆ. ಇದರಲ್ಲಿ ಏನಪ್ಪಾ ಅಂದ್ರೆ ಕಾಲನ್ನ ಎತ್ತೀರಾ, ಉಸಿರನ್ನ ಒಳಗಡೆ ಎಳ್ಕೊತೀರಾ, ಕಾಲನ್ನ ಬಿಡ್ತೀರಾ, ಉಸಿರನ್ನ ಹೊರಗಡೆ ಬಿಡ್ತೀರಾ. ಅಂದ್ರೆ ಕೈಗಳನ್ನ ನಿಮ್ಗೆ ಹೆಂಗ್ ಬೇಕಿದ್ರು ಬೀಸಿ ಆರಾಮಾಗಿ ಹಿಂದೆ ಮುಂದೆ ನಡೆದಾಡೋದು. ಇನ್ನು ಸೆಕೆಂಡ್ ಟೈಪ್ ಆಫ್ ವಾಕ್ ಯಾವ್ದಂದ್ರೆ ಸೈಡಿಗೆ ನಡೆಯೋದು, ಈ ತರ ಎಡಕ್ಕೂ ಬಲಕ್ಕೂ ನಡೆಯೋದು. ಇಲ್ಲೂ ಕೂಡ ಪ್ರಿನ್ಸಿಪಲ್ ಒಂದೇ ಇರುತ್ತೆ. ಕಾಲನ್ನ ಎತ್ತೋದು, ಉಸಿರನ್ನ ಒಳಗಡೆ ಎಳ್ಕೊಳ್ಳೋದು, ಕಾಲನ್ನ ಬಿಡೋದು, ಉಸಿರನ್ನ ಹೊರಗಡೆ ಬಿಡೋದು. ಈ ಉಸಿರಾಟದ ಜೊತೆ ಮಾಡಿದಾಗ ಒಂಥರ ಫೋಕಸ್ ಇರುತ್ತೆ ನಿಮಗೆ. ಉಸಿರಾಟವನ್ನ ಅಬ್ಸರ್ವ್ ಮಾಡಬೇಕು, ಅದ್ರ ಜೊತೆ ಕ್ರಮಬದ್ಧವಾಗಿ ಉಸಿರಾಟವನ್ನ ಮಾಡಬೇಕು. ಆ ತರ ಮಾಡ್ತಾ ನಡೆದ್ರೆ ಇದೊಂದು ಪರಿಪೂರ್ಣವಾದ ಯೋಗಿಕ್ ವಾಕ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಸ್ಟೆಪ್ಸ್ ಯಾವ್ದು ಅಂತ ನೋಡೋಣ. ನೆಕ್ಸ್ಟ್ ಸ್ಟೆಪ್ಸ್ ಯಾವ್ದಂದ್ರೆ ಈ ಹೀಲ್ ಇರುತ್ತಲ್ಲ, ಈ ಹಿಮ್ಮಡಿಗಳು, ಎರಡು ಕಾಲಿನ ಹಿಮ್ಮಡಿಗಳು, ಅದಕ್ಕೆ ಸ್ಟ್ರೆಂತ್ ಅನ್ನು ನೀಡುವಂಥದ್ದು, ಹೀಲ್ಗಳಲ್ಲಿ ನಡೆಯುವಂಥದ್ದು. ಅಂದ್ರೆ ಈ ಟೋಸ್ ಅನ್ನ ಮೇಲ್ಗಡೆ ಎತ್ತೀರಾ, ಕಾಲ್ಬೆರಳುಗಳನ್ನ ಮೇಲ್ಗಡೆ ಎತ್ತಿ ಹಿಮ್ಮಡಿಗಳ ಮೇಲೆ ನಡೆಯೋದು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜಾಸ್ತಿ ಹೊತ್ತು ನಡೆಯುವುದು, ನಿಧಾನವಾಗಿ ನಡೀರಿ. ವಿಶೇಷವಾಗಿ ಹಿಂದೆ ಕಾಲಲ್ಲಿ ನಡೆಯುವಾಗ, ಅಂದ್ರೆ ಹಿಂಗಾಲಲ್ಲಿ ನಡೆಯುವಾಗ ಬ್ಯಾಲೆನ್ಸ್ ತಪ್ಪುವಂತ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಬ್ಯಾಲೆನ್ಸ್ ತಪ್ಪದೇ ಇರೋ ಹಾಗೆ ನೋಡ್ಕೊಳ್ಳೋದಕ್ಕೆ ಮ್ಯಾಕ್ಸಿಮಮ್ ಕೇರ್ ತಗೋಬೇಕು. ಅದೇ ತರ ಬ್ಯಾಲೆನ್ಸ್ ತಪ್ಪತ್ತೆ ಅಂತ ಆದಾಗ ನಿಮ್ಮ ಕಾಲನ್ನು ಊರ್ಬೇಕು ಈ ತರ. ಅಂದ್ರೆ ಅದೇ ತರ ಮುಂದುವರಿತೀನಿ ಅನ್ನೋ ಒಂದು ಹಠ ಬೇಡ. ಯಾವಾಗ ಆಗೋದಿಲ್ವೋ ಅವಾಗ ಕಾಲನ್ನು ಊರ್ಬಿಡಿ ಆರಾಮಾಗಿ. ಹಿಂದ್ಗಡೆ 3 ಸ್ಟೆಪ್ಸ್, ಮುಂದ್ಗಡೆ 3 ಸ್ಟೆಪ್ಸ್ ಕ್ವೈಟ್ ಮಾಡಿ. ಅದೇ ತರ ಮೂರ್ ಮೂರಾಗಿ ಮೂರ್ ಮೂರಾಗಿ ಆ್ಯಡ್ ಮಾಡ್ತಾ ಹೋಗಿ, ಸ್ಟೆಪ್ಗಳನ್ನ ಆ್ಯಡ್ ಮಾಡ್ತಾ ಹೋಗಿ, ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಮಾಡಿ ಹಿಮ್ಮಡಿಯನ್ನ ಬಲಪಡಿಸುವಂತ ಒಂದು ಅದ್ಭುತವಾದಂಥ ವ್ಯಾಯಾಮ ಇದು. ಹಾಗೆ ಈಗ ನೆಕ್ಸ್ಟ್ ಸ್ಟೆಪ್ ಅಂದ್ರೆ ಕಾಲು ಬೆರಳುಗಳ ಮೇಲೆ ನಡೆಯುವಂಥದ್ದು, ಆರಾಮಾಗಿ ಮಜ್ಜವಾಗಿ ನಡೆಯುವುದು. ಈ ತರ ಹಿಂಗಾಲಲ್ಲೂ ಕೂಡ ನಡಿಬಹುದು ಆರಾಮಾಗಿ. ಉಸಿರಾಟದ ಪ್ರಿನ್ಸಿಪಲ್ ಅದೇ ತರ ಇರುತ್ತೆ. ಕಾಲನ್ನ ಎತ್ತುವಾಗ ಉಸಿರನ್ನ ಒಳಗೆ ಕೇಳ್ಕೊಳ್ತೀರಾ, ಕಾಲನ್ನ ಇಡುವಾಗ ಉಸಿರನ್ನ ಹೊರಗಡೆ ಬಿಡ್ತೀರಾ.
ಎಷ್ಟೊತ್ತು ಬೇಕಾದ್ರೂ ಮಾಡ್ಬೋದು ಎಕ್ಸಸೈಸ್ಗಳನ್ನ. ಕಾಲು ಬೆರಳುಗಳನ್ನ ಬಲಪಡಿಸುತ್ತೆ, ಹೆಜ್ಜೆಗೆ ಸ್ಥಿರತೆಯನ್ನು ನೀಡುತ್ತೆ. ಅಂದ್ರೆ ನಿಮ್ಮ ಸ್ಟೆಬಿಲಿಟಿ ಜಾಸ್ತಿ ಆಗುವಂಥದ್ದು ಎಕ್ಸಸೈಸ್ ಇಂದ. ಇನ್ನಷ್ಟು ಮತ್ತಷ್ಟು ಸ್ಟೇಬಲ್ ಆಗ್ತೀರಾ ಬೆರಳುಗಳ ಮೇಲೆ ನಡೆಯೋದ್ರಿಂದ. ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆಗುತ್ತೆ, ಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ, ಕಾಲು ಬೆರಳುಗಳು ತುಂಬಾ ಸ್ಟ್ರಾಂಗ್ ಆಗ್ತವೆ, ಫರ್ಮ್ ಆಗಿ ಹೆಜ್ಜೆ ಇಡೋದಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ದೇಹದ ವಿಷಯದಲ್ಲಿ, ನಿಮ್ಮ ಮನಸ್ಸಿನ ವಿಷಯದಲ್ಲಿ ಕಾನ್ಫಿಡೆನ್ಸ್ ಅನ್ನ ನೀಡುತ್ತೆ ಎಕ್ಸಸೈಸ್ ಅಂತ ಹೇಳ್ತಾರೆ. ನಿಮ್ಮನ್ನ ಮತ್ತಷ್ಟು ಇನ್ನಷ್ಟು ಸ್ಟೇಬಲ್ ಮಾಡುತ್ತೆ ಅಂತ. ಇದೇ ತರ ನಡೀತಾ ಹೋಗಿ. ಅದ್ಭುತವಾದಂಥ ವ್ಯಾಯಾಮ ಇದು. 5 ನಿಮಿಷ, 10 ನಿಮಿಷ, 15 ನಿಮಿಷ, 20 ನಿಮಿಷ ನಿಧಾನಕ್ಕೆ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು ನೀವು. ಎಷ್ಟೊತ್ತು ಬೇಕಿದ್ರು ಈ ತರ ವಾಕ್ ಮಾಡ್ತಾ ಹೋಗ್ಬೋದು. ಹಾಗೇನೆ ನೀವು ಹಿಮ್ಮಡಿಗಳ ಮೇಲೆ ಮತ್ತೆ ಕಾಲು ಬೆರಳುಗಳ ಮೇಲೆ ನಡೆಯುವಾಗ ಒಂದು ವಿಷಯವನ್ನು ಗಮನಿಸಿರ್ಬೋದು, ನಿಮ್ಮ ಕಣಕಾಲುಗಳ ಮೇಲೆ ಪ್ರೆಷರ್ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಕಾಲನ್ನ ಊರೋದಕ್ಕೆ ಫುಲ್ ಜಾಗ ಸಿಕ್ಕಿರುತ್ತೆ ನಿಮಗೆ ಈ ತರ ನೆಲಕ್ಕೆ ಊರೋದಕ್ಕೆ. ಬಟ್ ಕಾಲನ್ನ ಮೇಲೆತ್ತಿದಾಗ ಒಂದು ಸಣ್ಣ ಜಾಗದಲ್ಲಿ ನಿಮ್ಮ ಇಡೀ ದೇಹದ ವೇಟ್ ಅನ್ನು ನೀವು ಕೊಡ್ಬೇಕಾಗುತ್ತೆ. ತುಂಬಾ ಜಾಸ್ತಿ ಜಾಗ ಕವರ್ ಆಗೋದಿಲ್ಲ. ಕವರ್ ಆಗದೆ ಇರುವಾಗ ಏನಾಗುತ್ತೆ ಅಂದ್ರೆ ಕಣಕಾಲುಗಳ ಮೇಲೆ ಭಾರ ಜಾಸ್ತಿ ಆಗುತ್ತೆ. ಕಣಕಾಲುಗಳ ಅಂದ್ರೆ ಈ ಭಾಗಕ್ಕೂ ಕೂಡ ತುಂಬಾ ಒಳ್ಳೆ ಎಕ್ಸಸೈಸ್ ಅನ್ನ ಕೊಡುತ್ತೆ, ಒತ್ತಡವನ್ನ ಬಿಲ್ಡ್ ಮಾಡುತ್ತೆ ಈ ಭಾಗದಲ್ಲಿ. ಈ ಒತ್ತಡ ಅನ್ನೋದು ಒಂದು ಮಟ್ಟಕ್ಕೆ ಬಹಳ ಒಳ್ಳೆ ಎಕ್ಸಸೈಸ್ ಅಂತ ಹೇಳ್ಬೋದು. ನಿಮ್ಮ ಕಣಕಾಲುಗಳಿಗೂ ಕೂಡ ಬಹಳ ಒಳ್ಳೆ ಎಕ್ಸಸೈಸ್ ಆಗುತ್ತೆ. ಹಾಗೇನೆ ಆಂಕಲ್, ಕಾಲಿನ ಪಾದದ ಗಂಟು ಅಂತ ಹೇಳ್ತೀವಲ್ವ, ಅದಕ್ಕೂ ಕೂಡ ತುಂಬಾ ಒಳ್ಳೆ ಎಕ್ಸಸೈಸ್ ಇದು. ಇನ್ನು ನೋಡುವಂಥದ್ದು ಅಂದ್ರೆ ಸೈಡ್ ಅಲ್ಲಿ ನಡೆಯುವಂಥದ್ದು, ಅಂದ್ರೆ ಎಡ ಪಾರ್ಶ್ವ ಇದೆ ನಿಮ್ಮ ಪಾದದ್ದು, ಅದನ್ನ ಊರ್ಕೊಂಡು ನಡೆಯುವಂಥದ್ದು. ಬಲ ಪಾರ್ಶ್ವ ಮೇಲೆ ಕೆತ್ತಿರ್ತೀರ ಈ ತರ.
ಹಿಂದೆ. ಈಗ ಏನ್ ಮಾಡ್ತೀರಾ ಅಂದ್ರೆ, ಇನ್ನರ್ ಸರ್ಫೇಸ್ ಇದೆ ನೋಡಿ ನಿಮ್ಮ ಪಾದಗಳಲ್ಲಿ. ಇನ್ನರ್ ಸರ್ಫೇಸ್ ಅಂದ್ರೆ ಒಳಮುಖ ಇದೆ ನೋಡಿ, ಆ ಒಳಮುಖವನ್ನು ಊರ್ಕೊಂಡು ನಡೀತೀರಾ. ಬಹಳ ಕಷ್ಟದ ನಡಿಗೆ ಇದು. ಎಷ್ಟು ಸಾಧ್ಯನೋ ಅಷ್ಟು ಟ್ರೈ ಮಾಡಿ. ನಿಮ್ಮ ಪಾದಗಳ ಒಳಮುಖವನ್ನು ಊರೋದಕ್ಕೆ. ಈ ಒಳಮಗ್ಗುಲಲ್ಲಿ ವಾಕಿಂಗ್ ಮಾಡೋದ್ರಿಂದ ಯಾವ್ಯಾವ ಲಾಭಗಳಿದ್ದಾವೆ ಅದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೀವು ನಿಮ್ಮ ಅಂದ್ರೆ ಸ್ಟ್ರೆಂತ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಡೈಲಿ ಒಂದು 3-4 ಸ್ಟೆಪ್ಸ್, 1 ಸ್ಟೆಪ್ಸ್, 10 ಸ್ಟೆಪ್ಸ್ ಹೀಗೆ ಇನ್ಕ್ರೀಸ್ ಮಾಡ್ತಾ ಹೋಗೋ ಮೂಲಕ ನಿಮ್ಮ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಳಿ. ಜಾಸ್ತಿ ಜಾಸ್ತಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಪ್ರಾಕ್ಟೀಸ್ ಮಾಡಿದಷ್ಟು ಇನ್ನಷ್ಟು ಪರ್ಫೆಕ್ಟ್ ಆಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಒಳಮಗ್ಗಲಿನ ನಡಿಗೆಯ ಉಪಯೋಗ ಏನು, ಹೊರಮಗ್ಗಲು ಮತ್ತೆ ಒಳಮಗ್ಗಲು ಅದರಲ್ಲಿ ನಡೆಯೋದು ಹೇಗೆ ಅಂತ ಈಗ ನಾನು ನಿಮಗೆ ಹೇಳ್ಕೊಟ್ಟೆ. ಅದರ ಉಪಯೋಗ ಏನು, ಯೂಸಸ್ ಏನು, ಅದನ್ನ ಈಗ ನೋಡೋಣ ಬನ್ನಿ. ಈ ತರ ಟ್ವಿಸ್ಟ್ ಮಾಡಿದಾಗ ಅಂದ್ರೆ ಪಾದ ಟ್ವಿಸ್ಟ್ ಆಗಿರುತ್ತೆ, ಒಳಮುಖವಾಗಿ ನೆಲಕ್ಕೆ ಊರೋದಕ್ಕೆ ಟ್ರೈ ಮಾಡ್ತೀರ. ಆವಾಗ ಈ ಕಾಲಿನ ಪೂರ್ಣ ಕಾಲಿನ ಈ ಮಗ್ಲಿರುತ್ತೆ ನೋಡಿ, ಒಂದು ಮಗ್ಲು, ಅದ್ರ ಮೇಲೆ ಒತ್ತಡ ಜಾಸ್ತಿ ಆಗುತ್ತೆ. ಈ ತರ ನಿಂತ್ಕೊಳ್ಳೋದೇ ಬಹಳ ಕಷ್ಟ. ಒಳಮಗ್ಗಲ ಮೇಲೆ ಒತ್ತಡವನ್ನು ಹಾಕ್ತಾ ಇರ್ತೀರ, ಆವಾಗ ಬಿಗಿತ ಕಾಣಿಸ್ಕೊಳ್ಳುತ್ತೆ. ಸೊ ತೊಡೆಯಿಂದ ಶುರು ಮಾಡಿ ಪಾದದವರೆಗೆ ಒಳಮಗ್ಗಲಿನ ಮೇಲೆ ಒತ್ತಡವನ್ನು ಜಾಸ್ತಿ ಮಾಡುತ್ತೆ ಒಳಮಗ್ಗುಲಿನ ನಡಿಗೆ. ಅದೇ ಪಾದದ ಹೊರಮಗ್ಗಲಿನ ನಡಿಗೆಯಿಂದಾಗಿ ಹೊರಮಗ್ಗಲಿನ ಮೇಲೆ ಒತ್ತಡ ಜಾಸ್ತಿ ಆಗುತ್ತೆ. ಕಂಪ್ಲೀಟ್ ತೊಡೆಯಿಂದ ಸೊಂಟದಿಂದ ಶುರು ಮಾಡಿ ಕಾಲ್ ಪಾದದವರೆಗೆ.
ಸೊ ಅರ್ಧ ಭಾಗ ಒಳಮಗ್ಗಲು ಮತ್ತೆ ಹೊರಮಗ್ಗಲು, ಈ ಪೆರಿಫೆರಲ್ ಬಾಡಿ ಅಂತ ಹೇಳ್ತೀವಿ ನೋಡಿ, ಹೊರಗಡೆ ಈ ಪಾರ್ಟ್, ಆ ಪಾರ್ಟಿಗೆ ಯಾವತ್ತೂ ಎಕ್ಸರ್ಸೈಸ್ ಆಗಿರೋದಿಲ್ಲ. ಅಂದ್ರೆ ಯಾವುದೇ ವಿಧಾನಗಳು ಇಲ್ಲ, ಸರಿಯಾದ ವಿಧಾನಗಳಿಲ್ಲ ಈ ಪಾರ್ಟ್ ಅನ್ನ ಎಕ್ಸರ್ಸೈಸ್ ಮಾಡೋದಕ್ಕೆ. ಆ ಕೆಲಸವನ್ನ ಈ ಒಂದು ಎಕ್ಸರ್ಸೈಸ್ ಮಾಡುತ್ತೆ. ಮೇಲಿಂದ ಕೆಳಗಿನವರೆಗೂ ಒಂದಷ್ಟು ಎಫೆಕ್ಟ್ ಇದ್ದೇ ಇರುತ್ತೆ. ಕಾಲು ಪಾದಗಳ ಮೇಲೆ, ತೊಡೆಗಳ ಮೇಲೆ, ಹಾಗೆ ಕಣಕಾಲುಗಳ ಮೇಲೆ, ಮೊಣಕಾಲುಗಳ ಮೇಲೆ, ಎಲ್ಲದರ ಮೇಲೆ ಎಫೆಕ್ಟ್ ಇದೆ ಈ ಒಂದು ಬಿಗಿತದಿಂದಾಗಿ. ಅಷ್ಟೇ ಅಲ್ಲ, ಈ ಭಾಗದಲ್ಲಿ, ಕಾಲಿನ ಈ ಭಾಗದಲ್ಲಿ ಒಂದಷ್ಟು ಅಕ್ಯುಪ್ರೆಷರ್ ಪಾಯಿಂಟ್ಗಳಿರ್ತವೆ. ಅದು ದೇಹದ ಬೇರೆ ಬೇರೆ ಭಾಗಗಳ ಮೇಲೆ ಪ್ರಭಾವ ಬೀರುತ್ತೆ. ಇನ್ನೊಂದು ವಿಡಿಯೋದಲ್ಲಿ ಅಕ್ಯುಪ್ರೆಷರ್ ಬಗ್ಗೆ ಯಾವ್ದಾದ್ರು ವಿಡಿಯೋ ಮಾಡಿದ್ರೆ ಅದ್ರಲ್ಲಿ ಹೇಳ್ತೀನಿ ಯಾವ್ಯಾವ ಭಾಗಗಳು ಯಾವ್ಯಾವ ತರ ಪ್ರಭಾವ ಬೀರ್ತವೆ ಅಂತ. ಆ ಭಾಗಗಳಿಗೆ ಒತ್ತಡವನ್ನು ತಲುಪಿಸುವಂಥದ್ದು. ಇಡೀ ಪಾದವನ್ನು ನಾವು ಮಸಾಜ್ ಮಾಡಿದಂಗೆ ಆಗುತ್ತೆ. ಹಿಮ್ಮಡಿಯಲ್ಲಿ ನಡ್ತೀವಿ, ಬೆರಳುಗಳಲ್ಲಿ ನಡ್ತೀವಿ, ಬೆರಳಿನ ಭಾಗಕ್ಕೆ ಒತ್ತಡ ಹಾಕಿದಂಗಾಯ್ತು. ಹಾಗೇನೆ ಸೈಡ್, ಫೀಟ್ನ ಒಂದು ಸೈಡ್ ಇದೆ, ಪಾದಗಳ ಒಂದು ಸೈಡ್ ಇದೆ ನೋಡಿ, ಅದ್ರ ಮೇಲೆ ನಡ್ತೀವಿ, ಆ ಭಾಗಕ್ಕೆ ಒತ್ತಡ ಹಾಕಿದಂಗಾಯ್ತು. ಈ ಕಡೆ ಸೈಡ್ ಅಂದ್ರೆ ಹೊರ ಸೈಡ್, ಹೊರ ಪಾರ್ಶ್ವ, ಅದ್ರ ಮೇಲೂ ನಡ್ವಿ. ಅವಾಗ ಏನಾಯ್ತು ಅಂದ್ರೆ ಕಂಪ್ಲೀಟ್ ಫೀಟ್ ಮೇಲೆ ನಾವು ಒತ್ತಡ ಹಾಕಿದಂಗಾಯ್ತು. ಈ ಪಾದಗಳಲ್ಲಿ ಒಂದೊಂದು ಭಾಗಗಳಿಗೆ, ದೇಹದ ಒಂದೊಂದು ಭಾಗಗಳಿಗೆ ಕನೆಕ್ಷನ್ ಇರುತ್ತೆ. ಲಿವರ್, ಕಿಡ್ನಿ ಮತ್ತೆ ಜಠರ, ಸಣ್ಣ ಕರಳು, ದೊಡ್ಡ ಕರಳು, ಇದಕ್ಕೆಲ್ಲದಕ್ಕೂ ಲಿಂಕ್ ಇರುತ್ತೆ ಪಾದಗಳಲ್ಲಿ. ನಾವು ಅದನ್ನ ಪ್ರೆಸ್ ಮಾಡಿದಾಗ ಆಯಾ ಭಾಗಗಳಿಗೆ ಮಸಾಜ್ ಮಾಡಿದಂಗೆ ಆಗುತ್ತೆ, ಒಳ್ಳೆ ಸಂದೇಶಗಳನ್ನ, ಪಾಸಿಟಿವ್ ಎನರ್ಜಿಯನ್ನ ತಲುಪಿಸಿದಂಗೆ ಆಗುತ್ತೆ. ಇಂಥ ಒಂದು ಬೆನಿಫಿಟ್ಗಾಗಿ ಮಾಡ್ಬೇಕಂತ ಎಕ್ಸರ್ಸೈಸ್ ಇದು. ತುಂಬಾ ಲಾಭಗಳಿದಾವೆ. ಅಕ್ಯುಪ್ರೆಷರ್ ದೃಷ್ಟಿಯಿಂದನೂ ಬಹಳ ಲಾಭಗಳಿದಾವೆ. ಬರೀ ಒಂದು ಎಕ್ಸರ್ಸೈಸ್ ಅಥವಾ ಒಂದು ಯೋಗ ಅಷ್ಟೇ ಅಲ್ಲ, ಯೋಗ ಆಗಿ ಆ ಪಾರ್ಟ್ಗೆ ಅದು ಒಳ್ಳೇದ್ ಮಾಡೋದು ಒಂದು ಆಯ್ತು. ಅದ್ರ ಜೊತೆಗೆ ಬೇರೆ ಬೇರೆ ಭಾಗಗಳಿಗೆ, ದೇಹದ ಬೇರೆ ಬೇರೆ ಭಾಗಗಳಿಗೂ ಕೂಡ ಒಂದಷ್ಟು ಬೆನಿಫಿಟ್ ಅನ್ನು ಕೊಡುವಂತ ಅಮೋಘವಾದ ಎಕ್ಸರ್ಸೈಸ್ ಇದು. ಇಂಥದ್ದೊಂದು ನಡೀಲಿ. ನಿಮ್ಗೆ ಈ ವಾಕಿಂಗ್ ಇಷ್ಟ ಆಯ್ತಾ? ಏನಾದ್ರು ಕಮೆಂಟ್ಸ್ ಇದೆಯಾ? ಏನಾದ್ರು ಸಜೆಷನ್ ಕೊಡೋದಕ್ಕೆ ಅಥವಾ ಪ್ರಶ್ನೆಗಳನ್ನ ಕೇಳೋದಕ್ಕೆ ಇಷ್ಟಪಡ್ತೀರಾ? ಆ ಥರ ಏನಾದ್ರು ಇದ್ರೆ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.